ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ, ಯಾಕಂದ್ರೆ ನಾವು ವಿರೋಧ ಪಕ್ಷ
ಟೆಕ್ನಿಕಲಿ ಏನೋ
ಈಗ ನೀವೇ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿದಾಗ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೇ ಆಗಲಿ.
ಈಗ
ಅಲ್ಲ ಸರ್,
ಮಾತಾಡಿ ಕೇಳಿ.
ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ ನೀವು.
ಆ ಏನಾಯ್ತು ಈಗ?
ಮಾಡ್ತೀರಿ.
ಹೌದು.
ಇದು ಏನಾಗಿದೆ ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು, ಈಗ ನಿಮ್ಮ ಸಲಹೆ ಸ್ವೀಕರಿಸಿ ಕೂತ್ಕೊಳ್ಳಿ. ಈಗ ನೋಡಿ ನೋಡಿ ಒಂದ್ ಸೆಕೆಂಡ್. ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅದಕ್ಕೆ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ. ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ನಿಮ್ಗೆ ಗೊತ್ತಿ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ. ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದು ಕೇಳಿ, ನಾನು ಕೇಳಿ ರಾಜ
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಕಾಳಜಿ
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನದವ್ರೆ, ನಿಮ್ಮ
ಅಧ್ಯಕ್ಷರೇ,
ನಿಮ್ಮ್ಯಾಗ ನಮ್ದು
ಖರ್ಗೆ ಅವ್ರೆ,
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದು ಖಂಡಿಸ್ತೇನೆ.
ಅಲ್ಲಿ ನೋಡಿ. ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕಂತ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾತು ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿಗೋ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಎಚ್ ಕೆ ಪಾಟೀಲ್ ಸಾಹೇಬ್ರ ಇರ್ತ ನಾವು ಬಂದರ ಮಾಡಿಬಿಟ್ರು, ಬರೀ ನಿಮ್ಮ ಮಾರಿ ನೋಡ್ಕೋತ್ಕೊಂಡ್ಬಿಟ್ರ ನಾವು.
ಈಗ ಬನ್ನಿ, ಅದಿಲ್ಲಲ್ಲ. ಇನ್ನೊಂದು ಏನಂತ ಹೇಳಿದ್ರೆ ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲ ಅರ್ಥ ಆಗ್ತದೆ.
ಅಲ್ಲಿ ಹಾಕ್ಬಿಡ್ರಿ ಪುನರ್.
ಆಯ್ತು, ಅದನ್ನು ಯಾಕೆ ಒಂದು ಈ ಚಿಂಗಂ ತರ ಚಕ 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 ಎಂತ ಮಾಡ್ತೀರ ಅದನ್ನ ಇಟ್ಕೊಂಡು?
ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ.
ಒಂದು ನಿಮ್ಗೆ ಯತ್ನವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗಿದೆ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರ ಇದೊಂದು ಆಕ್ಸಿಜನ್ ಇದ್ದಾಗೆ ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾನು ಹತ್ತು ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ. ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವ ಇದ್ದಾಗೆ ಸರಿಯಾಗೋ ನನಗೆ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದನ್ನ ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವ
ಕಲಿತಾ ಇದೀವಿ.
ನಿಮ್ಮ ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ಉತ್ತಮ
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ಅಲ್ಲ,
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾದಾಗ ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ,
ಆಗಿರ್ತಕ್ಕಂಥ ಮಾತುಗಳು
ಸನ್ಮಾನ್ಯ ಸಚಿವರೇ,
ಉತ್ತ- ಉತ್ತಮವಾದ ಉದ್ದೇಶದ ಕೆಲಸ ಮಾಡಿ, ಆಟೋಮ್ಯಾಟಿಕ್ ನಿಮ್ಗೆಲ್ಲ ಸರಿ ಆಗ್ತದೆ.
ಯಾವುದೇ ಕಾರಣಕ್ಕೆ ಸೂಕ್ತ ಅಲ್ಲ.
ಮಾತಾಡೋಣ.
Okay, continue.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ, ನಾನು ಎಲ್ಲ ದಾಖಲೆ ಕೊಡ್ತೀನಿ ಪಾಟೀಲ್ರೆ, ಕಳ್ಳರ ಸಂತೆ ಆದಂಗ ಆಗ್ಬಿಟ್ಟಿದೆ ನೋಡಿ. ನಮ್ಮಲ್ಲಿ ಲೋಕಸೇವಾ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಇದ್ದಾರೆ? ಹದಿನಾರು ಜನ ಇರ್ಬೋದು. ಹದಿನಾರು ಜನ ನಮ್ಮ ಸದಸ್ಯರು, ಲೋಕಸೇವಾ ಆಯೋಗದ ಸದಸ್ಯರು ಹದಿನಾರು ಜನ. ಅವ್ರಿಗೆ ಎರಡೂವರೆ ಲಕ್ಷ ಸಂಬಳನ, ಎರಡೂವರೆ ಲಕ್ಷ ಮೋಸ್ಟ್ಲಿ ಸಂಬಳ, ಎರಡೂವರೆ ಲಕ್ಷ ಸಂಬಳ, ಕಾರು, ಪಿ ಎ, ಮನೆ, ಏನೇನು ಅಡುಗೆ ಎಲ್ಲ ಇದೆಲ್ಲ ಸೇರಿದ್ರೆ ಒಂದು ನಾಲ್ಕು ಲಕ್ಷ ಅಷ್ಟು ಹಾಕ್ಬೋದು. ಹದಿನಾರು ಜನ K P S C member ಇದ್ದಾರೆ. ನಮ್ಮ ಪಾಪ್ಯುಲೇಷನ್ ಎಷ್ಟು? ಆರೂವರೆ ಕೋಟಿ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್ ಇರಬೇಕು, ಕರೆಕ್ಟಾ? ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್. ಅಲ್ಲಿರೋರು ಎಂಟೇ ಎಂಟು ಜನ. ನಮ್ಮ ಆರು ಆರೂವರೆ ಕೋಟಿಗೆ ಹದಿನಾರು ಜನ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಲಕ್ಷ. ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡದವರು, ಸಾವಿರಾರು, ನಾವು ಸಾವಿರಾರಲ್ಲ ನೂರು ಸಂಖ್ಯೆಯಲ್ಲಿ ನಾವು ಮಾಡಿದ್ರು ಅವ್ರು ಸಾವಿರಾರು ಸಂಖ್ಯೆಯಲ್ಲಿ ನೇಮಕಾತಿಗಳು ಮಾಡಬೇಕು, ನೇಮಕಾತಿಗಳನ್ನು ಮಾಡಬೇಕು. ಅಲ್ಲಿ ಇರೋದು ಎಂಟೇ ಜನ. ಇದರಲ್ಲೂ ಹಗಲು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ಹೇಳಿದೆ, ಪೂರ್ವಭಾವಿ ಪರೀಕ್ಷೆಗೆ ಅರವತ್ತು ಲಕ್ಷ, ಮುಖ್ಯ ಪರೀಕ್ಷೆಗೆ ಒಂದು ಕೋಟಿ, ಸಂದರ್ಶನದ ಮೂಲಕ ನಲವತ್ತು ಲಕ್ಷ, ಇದು ಫಿಕ್ಸ್. ಮತ್ತೆ ಅಧ್ಯಕ್ಷರೇ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟವ್ರೆ, ತಮಗೂ ಗೊತ್ತಿರ್ಬೇಕನ್ನೋ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಸಹಾಯ ಎ ಸಿ ಎರಡು ಕೋಟಿ, ಡಿವೈಎಸ್ಪಿ ಎರಡು ಕೋಟಿ, ವಾಣಿಗೆ ತೆರಿಗೆ ಒಂದೂವರೆ ಕೋಟಿ, ಪಂಚಾಯತ್ ಅಧಿಕಾರಿ ಒಂದೂವರೆ ಕೋಟಿ, ತಹಸೀಲ್ದಾರ್ ಒಂದು ಕೋಟಿ, ಇಷ್ಟನ್ನು ಕೂಡ ಇದು ರೇಟ್ ಲಿಸ್ಟು. ದಾಖಲೆ ಕೊಡ್ತೀನಿ, ಒಂದೇ ನಿಮಿಷ ಮಾತಾಡಿ, ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ, ಆಮೇಲೆ ನೀವೇ ಅದಕ್ಕೆ ಉತ್ತರ ಹೇಳ್ತೀರ. ಇದು ದಾಖಲೆ.
ತಕರಾರು ನೀವು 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 ಅಲಿಗೆ ಅಲಿಗೇಷನ್ ಮಾಡೋದಕ್ಕೇನು ನಂದು ತಕರಾರಿಲ್ಲ.
ಇದಕ್ಕೆ
ಆದರೆ ತಾವು ವಿರೋಧ ಪಕ್ಷದ ನಾಯಕರು, ಲೋಕಸೇವಾ ಆಯೋಗ ಅಂತಿಮವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ತಹಶೀಲ್ದಾರ್ ಅವ್ರನ್ನೆಲ್ಲರನ್ನೂ ರಿಕ್ರೂಟ್ ಮಾಡುತ್ತೆ, ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ರಿಕ್ರೂಟ್ ಮಾಡುತ್ತೆ. ನೀವು ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿದ್ರೆ ಅದು ಸೂಕ್ತ ಆಕೈತಿ. ನೀವು ಜನರಲೈಸ್ ಮಾಡಿ ಹೇಳಿದ್ರಿ ಅಂದ್ರೆ ಕ್ರೆಡಿಬಿಲಿಟಿ ಹೋಯ್ತು ಅಂದ್ರೆ
ಅಷ್ಟ್ರಲ್ಲೇ ಹೇಳಕ್ ಮುಂಚೆನೇ ನೀವು ಎದ್ಬಿಟ್ರಲ್ಲ.
ಸ್ಪೆಸಿಫಿಕ್ ಇಶ್ಯೂಸ್ ಹೇಳ್ರಿ.
ಹೇಳಕ್ ಮುಂಚೆನೇ ಎದ್ಬಿಟ್ರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ನಾ ಮುಂಚೆ ಅಲ್ಲ, ನೀವು ಜನರಲ್ ಆಗಿ ಹೇಳಿದ್ರಿ, ಪಟ್ಟಿ ತೋರಿಸ್ದಂಗ್ ಮಾಡಿದ್ರಿ, ಅದು
ಈ ಕೆಪಿಎಸ್ಸಿಗೆ ಸ್ಕ್ಯಾಂಡಲ್ ಏನ್ ಹೊಸದ ಸರ್? ಕೆಪಿಎಸ್ಸಿಗೆ ಸ್ಕ್ಯಾಂಡಲ್ಗಳು ಹೊಸದ?
ಸಿ, ನಾನು ಹೊಸದು
ಅಲ್ಲಲ್ಲ, ಇದೇ ಹೊಸದ? ಕ್ರೆಡಿಬಿಲಿಟಿ ಅನ್ನೋದಕ್ಕೆ ಅದಕ್ಕೆ ಏನಾರ
ಅಲ್ಲ,
ಇಲ್ಲಿರುವಂತ ರಾಜಕಾರಣಿಗಳಿಗೆ ಯಾರಿಗೂ ಮಾತ್ರ ನೈತಿಕತೆ ಇಲ್ಲ ಸರ್.
ಅಲ್ಲ, ಎಲ್ಲರಿಗೂ ನಮ್ಗೆ ಇಲ್ಲಿರೋರ್ಗೆ ಎಲ್ಲರಿಗೂ
ಸತ್ಯ ಸತ್ಯ ಹೇಳಿದ್ರೆ ಬಹಳ ಕೈ ಆಗುತ್ತೆ.
ನಮ್ಮ ಪಾರ್ಟಿ ಎಲ್ಲರೂ ಹಣೆ ಬರಹ
ಹೌದು, ಅದಕ್ಕೆ ಸತ್ಯನೇ ಹೇಳಕ್ ಹೋಗ್ತಿರೋದು.
ಆತ್ಮವಂಚನೆ ಮಾತಾಡೋದು ಸರಿ ಅಲ್ಲ.
ಅಲ್ಲ, ಸತ್ಯ ಹೇಳಕ್ ಹೋಗ್ತಿರೋದು. ನಿಮ್ಗಂತೂ ಬಹಳ ಚೆನ್ನಾಗೇ ಗೊತ್ತಿದೆ.
ಅದೆಲ್ಲ
ಅದಕ್ಕೆ ಮಾತಾಡ್ಲಿ, ಮಾತಾಡ್ಲಿ, ಅದಕ್ಕೆ ಯಾಕೆ?
ಸರಿ ಮಾಡಿ ಅಂತ.
ಒಳ್ಳೇದು, ಸತ್ಯ ಬಯಲಿಗೆ ಬರ್ಲಿ.
ಏನಪ್ಪ
ಯಾವ್ಯಾವನ್ ಮಾಡ್ಯಾನ ಅವ್ನ್ ತೆಗೀರಿ.
ನಿಮ್ದು ಯಾವ್ದಾದ್ರು ಕ್ಯಾಂಡಿಡೇಟ್ ಆಗಿತ್ತಾ? ಶಿವಲಿಂಗೇಗೌಡ್ರೆ, ಹಿರಿಯರು ನಿಮ್ದು ಯಾವ್ದು ಕ್ಯಾಂಡಿಡೇಟ್ ಆಗ್ಲಿ ಇದು ಅಂತ ಕೂತ್ಕೊಂಡ್ಬಿಡಿ.
ಕ್ಯಾಂಡಿಡೇಟ್
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಪ್ರಜಾಪ್ರಭುತ್ವದಲ್ಲಿ ಈ ತರ ಪಟ್ಟಿ ಹರಾಜು ಆಗ್ತಾ ಇದೀರಲ್ರಿ.
ಮಾತಾಡ್ಲಿ.
ಶಿವಲಿಂಗ ಅವ್ರಿಗೆ ಮಾತಾಡ್ಲಿ ಅವರು.
ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲ ಬಂದ್ರೆ ಎಷ್ಟು ದುಡ್ಡು ಹೊಡಿತಾರೆ?
ಸುಳ್ಳೈತೆ ಪಟ್ಟಿ ಸುಳ್ಳೈತೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಮಾತಾಡಿ ಮುಗಿಸ್ಲಿ.
ಅಲ್ಲ, ಯಾರು ಬಂದಿರೋದಲ್ಲ ಇದು. ಏನ್ ಇದು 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 ಸದನ ಇದು?
ಅಲ್ಲ, ನೀವೇನ್ ಮಾಡ್ತೀರಿ? ನೀವ್ ಯಾಕೆ ಹೇಳ್ತೀರಿ?
ಹಿಂಗ್ ನಡೀತಾ ಇದೆಯಲ್ಲ ಚರ್ಚೆ.
ನೀವು correct ಆಗಿ ಕೂತ್ಕೊಳ್ಳಿ.
ನಾಲ್ಕು ಕೋಟಿ, ಎರಡು ಕೋಟಿ ಎಲ್ಲಿದೆ ಆಧಾರಗಳು?
ಅವ್ರು ಮಾತಾಡ್ತಾರೆ, ನಿಮ್ಗೆ ಏನಾಗ್ಬೇಕು? ಅವ್ರು ಮಾತಾಡ್ತಾರೆ.
ಎಲ್ಲಿದೆ ಆಧಾರಗಳು?
ಅವ್ರು ಮಾತಾಡಿ, ನಿಮ್ಗೇನು ಸಮಸ್ಯೆ?
ಯಾರು ಕೊಟ್ಟಿರೋದು ಆಧಾರ? ಇಲ್ಲ,
ನೀವೇ ಸಂಬಂಧಗಳಿದ್ದಾರೆ ಅಲ್ಲಿ ಕೆಪಿಎಸ್ಸಿ ಅಲ್ಲಿ.
ದಾಖಲೆ ತೋರಿಸಿ.
ನಿಮ್ಗೇನ್ ನೀವು ಕೂತ್ಕೊಳ್ಳಿ ಅಲ್ಲಿ.
ನೀವು ಮಾತಾಡಬಾರ್ದು.
ನಿಮ್ಗೇನ್ ಪ್ರಾಬ್ಲಮ್ ಅಂತ ನಿಮ್ಮ
ದಾಖಲೆ ತೋರಿಸಿ ಸ್ವಾಮಿ. ಏನು ಸದನ ಐತೆ ಅಂತ ಹೆಂಗ್ ಬೇಕಂಗೆ ಹೊಡೆಯೋದಾ ಕುದುರೆ?
ಅವ್ರು ಏನ್ ಬೇಕಾ ಮಾತಾಡ್ತಾರೆ, ನಿಮ್ಗೆ ನೀವು ಕೂತ್ಕೊಳ್ಳಿ
ಕುದುರೆಗೆ ಲಗಾಮ್ ಇಲ್ವಾ?
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಈಗ.
ಲಗಾಮು
ಗೌರವಾನ್ವಿತ
ಆಯ್ತು, ನೀವು ಮಾತಾಡುವಾಗ ಮಾತಾಡಿ.
ವಿರೋಧ ಪಕ್ಷದ ನಾಯಕ ಹೇಳಿದ್ಮೇಲೆ ಅದು ಸ್ಪೆಸಿಫಿಕ್
ಗೌರವಾನ್ವಿತ ಎಚ್ ಕೆ ಪಾಟೀಲ್ ಅವರು
ಮಾತಾಡಿ.
ಇಂಥವ್ರು ಇಂಥವ್ರು ತಗೊಂಡಿದ್ದಾರೆ ಅಂದ್ರೆ ಈ ಗಂಟೆ ಬೇಕು.
ಸರಿಯಾದ ಪ್ರಶ್ನೆಯನ್ನ
ಮತ್ತೆ ನೀವು ಮಾತಾಡಿ.
ಸರ್ಕಾರ ಆಕ್ಷನ್ ತಗೋತೈತೆ.
ಎಲ್ಲವನ್ನೂ ಹೇಳ್ತಾರೆ ಒಂದ್ ಐದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ,
ಶಿವಲಿಂಗೇಗೌಡ್ರೆ, ನಿಮ್ಮ
ಏನಿದು?
ವಿರೋಧ ಪಕ್ಷದ ನಾಯಕರೇ, ಶಿವಲಿಂಗೇಗೌಡ್ರೆ, ಒಂದ್ ನಿಮಿಷ.
ಸುಮ್ಮ ಕೂತ್ಕೊಂಡು ಕೇಳೋದು
ದಾಖಲೆ ಹೇಳ್ಬಿಡ್ತೀನಿ ಸರ್.
ಷಡಕ್ಷರ ಕೂತ್ಕೊಳ್ಳಿ.
ಅಲ್ಲಲ್ಲ, ವಿರೋಧ ಪಕ್ಷದ ನಾಯಕರ ಅಥೆಂಟಿಕೇಟೆಡ್ ಆಗಿ ಏನಾರು ಯಾರಿಗಾರ ಕೊಟ್ಟಿದ್ದೀರಾ?
ಹೇಳಿ, ಯಾವ್ದಾರು ಇದ್ರೆ ಪ್ರಕರಣ ಹೇಳಿ. ಈ ಗಂಟೆ ಅದೇನ್ ಬೇಕಾದ್ರೂ ಮಾಡಕ್ಕಿಲ್ಲ.
ನಿಮ್ ಸರ್ಕಾರ ಮಾಡ್ಲಿಲ್ವಾ? ನೀವು ಮಾಡಿದ್ದೀರಾ?
ನಾವು ನಿಂತೀವಿ ನಿಮ್ ಜೊತೆಗೆ.
ನಿಮ್ ಸರ್ಕಾರ ಸುಮ್ನೆ ಇದ್ರೇನ್ರಿ?
ನಿಮ್ ಸರ್ಕಾರ ಇದ್ದಾಗೆ ಸುಮ್ಮನೆ
ಕೂತ್ಕೊಳ್ಳಿ.
ಏನ್
ನಿಮ್ ಸರ್ಕಾರದಲ್ಲಿ ವಿರೋಧ ಆಗ್ತಾವೆ.
ರಾಜ್ಯಕ್ಕೆ ಏನ್ ಹೋಗುತ್ತೆ ಮೆಸೇಜ್?
ಏನಾಗುತ್ತೆ
ರಾಜ್ಯಕ್ಕೆ ಏನ್ ಹೋಗ್ತದೆ ಮೆಸೇಜ್?
ದುಡ್ಡು ಹೊಡೆಯಕ್ಕೆ ಬಂದವ್ರೆ.
ನೀವು
ರಾಜ್ಯಕ್ಕೆ ಏನ್ ಹೋಗುತ್ತೆ ಮೆಸೇಜ್?
ಇದೇನಿದೆ ಇದು? ಎಲ್ಲಾ ಕಾಲದಲ್ಲಿ ನಡೆದ್ರು.
ನೀವು ಅವ್ರು ಕೂತ್ಕೊಳ್ಳಿ ಈಗ.
ಸ್ಪೆಸಿಫಿಕ್
ಸ್ಪೆಸಿಫಿಕ್ ಆಗಿ ಹೇಳ್ರಿ. ಸ್ಪೆಸಿಫಿಕ್ ಆಗಿ ಹೇಳ್ರಿ, ಕ್ರಮ ತಗೊಳ್ಳೋಣ.
ತನಿಖೆ ಆಗ್ಲಿ.
ಅವ್ರು ಮಾತಾಡೋ ಮಾತಾಡ್ಲಿ.
ಅಧ್ಯಕ್ಷ ಮಾತಾಡ್ಲಿಕ್ಕೆ ಬಿಡ್ಬೇಡಿ.
ಮಾತಾಡ್ಲಿ ಅಧ್ಯಕ್ಷರೇ, ನಾವೇನ
ಅವ್ರಿಗೆ ಮಾತಾಡೋ ಅಧಿಕಾರ ಇದೆ.
ಎಲ್ಲ ಆತ್ಮಗೌರವ
ನೀವು ಕೂತ್ಕೊಳ್ಳಿ ಅಲ್ಲಿ ಹೊರಗೆ ಮಾತಾಡಿ, ನೀವು ಹೊರಗೆ ಮಾತಾಡಿ. ಇಲ್ಲ, ಅವ್ರಿಗೆ ಹಕ್ಕಿದೆ.
ಮಾಡಿ ಯಾರು ಯಾರು ಮಾಡಿದ್ದಾರೆ ಇಂಥ ಪ್ರಕರಣದಲ್ಲಿ
ನೀವು ಸುಮ್ಮನೆ ಕೂತ್ಕೊಳ್ಳಿ.
ರೀತಿ ನಮ್ಮನ್ನು ಕಳ್ಳರು
ಸರಿ,
ಪಟ್ಟಿ ಹೇಳ್ತಾರೆ.
ಸರ್ಕಾರನೇ ಏನ್ ದುಡ್ಡು ತಗೊಂಡು ಇದ್ ಮಾಡಕ್ ಬಂದಿತ್ತೆ?
ಷಡಕ್ಷರಿ.
ದೋಸೆ ದೋಸೆ ಇಡ್ಲಿ, ಪಟ್ಟಿ ಹೇಳ್ತಾರಲ್ಲ ಹಂಗೆ ಹೋಟ್ಲಲ್ಲಿ ಎಂತಾದ್ರೆ ಇದೆಲ್ಲ
ಪಟ್ಟಿ
ತಪ್ಪಿಸಲಿಕ್ಕೆ
ಅದೆಲ್ಲ ಅನುಭವ ಅವ್ರಿಗಿದೆ.
ಒಬ್ರು ಜ- ಜವಾಬ್ದಾರಿ ಇದು ಅದು ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ.
ಹಂಗಲ್ಲ, ಏನ್ ಸ್ಪೆಸಿಫಿಕ್ ಪ್ರಕರಣ ಇದ್ರೆ ಇಂಥರ್ ಇಂಥರ್ ಮಾಡಿದಾನೆ, ಇಂಥ ಇಂಥನೋ ಹೇಳಿ ಅನುಭವನ.
ಅನುಭವ ಅನುಭವ ಹೇಳ್ತಾರೆ.
ಸಂಗಮೇಶ್
ಚರ್ಚೆ ಬೇಕಾದಷ್ಟಾಗಿದೆ ಇಲ್ಲಿ
ಸುಮ್ಮನೆ
ಆಯ್ತು, ನೀವು ಮಾತಾಡಿ.
ಮಾಡಿದ್ದಾರೆ.
ಏನು ಹೇಳಿದಾರ ಕೇಳ್ಕೊಂಡು ಹೋಗಿ ಬಂದಿದೀವ ನಾವಿಲ್ಲಿ, ನಮ್ಗೂ ಜವಾಬ್ದಾರಿ ಇದೆ.
ಕೆಪಿಎಸ್ಸಿ ನಲ್ಲಿ ಅನೇಕ ಹಗರಣಗಳಾಗಿದ್ದಾವೆ ಈ ರಾಜ್ಯ ಈ ರಾಜ್ಯದಲ್ಲಿ. ಇದ್ಯಾವ ಹಗರಣ ಹೇಳಿ, ಯಾರ್ದು ಹಗರಣ ಹೇಳಿ, ಸ್ಪೆಸಿಫಿಕ್ ಆಗಿ ಹೇಳಿ.
ಯಾರ್ದು ಅಂತ
ಆಯ್ತು, ಮುಗೀತಾ? ಏನೋ ಇದ್ದು ಹೇಳಿಬಿಡಿ, ಎಲ್ಲ ಒಂದು ಕೂತ್ಕೊಳ್ಳಿ, ಎಲ್ಲ ಹೇಳ್ಬಿಡಿ, ಎಲ್ಲ ಮಾತಾಡುವಲ್ಲ.
ಹೇಳಿ ಹೇಳಿ ಹೇಳಿ.
ನೀವು ಅಧ್ಯಕ್ಷರು ಈ ತರ ಎಲ್ಲ ಈ ತರ ಎಲ್ಲ ಆದ್ರೆ ಜ- ಸದನ ಹಿಂಗ್ ನಡೆಸಿದ್ರೆ ಏನ್
ನಾ ಕೂ ನೀವು ಕೂತ್ ಆಯ್ತು, ಹೇಳಿ ಹೇಳಿ
ಅಭಿವೃದ್ಧಿ ಅಭಿವೃದ್ಧಿ
ಏನಾಗುತ್ತೆ?
ಹಾ ಮುಗಿಸಿ.
ಬಗ್ಗೆ ಮಾತಾಡ್ರಿ ಅಂದ್ರೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದನ ಮಾಡೋದು, ಇಲ್ಲಿ ಬಡವ್ರ ಕಷ್ಟ ಸುಖ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ, ರಾಜ್ಯಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಇಲ್ಲ, ಯುವಕರಿಗೆ ಉದ್ಯೋಗದ ಬಗ್ಗೆ ಹೇಳಲ್ಲ, ಸಲಹೆ
ಸುಮ್ಮನೆ ನೀವು ಸಭಾಧ್ಯಕ್ಷರು ಈ ರೀತಿ ನೀವು ಅವಕಾಶ ಮಾಡಿಕೊಟ್ರೆ
ಷಡಕ್ಷ, ನೀವು ನಿಮ್ಮ ಕೆಲಸ ಮಾಡಿ, ನಮ್ಗೆ ಮಾತಾಡ್ಲಿಕ್ಕೆ
ಕೊಡ್ಬೇಕು, ಒಳ್ಳೊಳ್ಳೆ ಸಲಹೆ ಕೊಡ್ಬೇಕು ಇವರು.
ಗೌರವ ಇದೆ ನಮ್ಗೂನು.
ಅದು ಬಿಟ್ಟು ಬರೀ ಪುಕ್ಸಟ್ಟೆ ಭಾಷಣ ಹೊಡ್ಕೊಂಡು ಪ್ರಚಾರ ತಗೊಳೋದಕ್ಕೆ ಲಾಯ್ಕಿದ್ದಾರೆ ಇವರು, ಇನ್ಯಾವುದಕ್ಕೂ ಲಾಯ್ಕಿಲ್ಲ ಅವರು.
ಆಯ್ತು, ಓಕೆ.